ಈ ದಿನದ ವಿಡಿಯೋದಲ್ಲಿ ತತ್ಸಮ ತದ್ಭವ ಪದಗಳನ್ನ ತಿಳ್ಕೊಳ್ಳೋಣ. ಕಾವ್ಯ ಕಬ್ಬ, ವಿದು ಬಿದು, ರಾಕ್ಷಸ ರಕ್ಕಸ, ಪ್ರಯಾಣ ಪಯಣ, ಗೋಷ್ಠಿ ಗೊಟ್ಟಿ, ಭಿಕ್ಷಾ ಬಿಕ್ಕೆ. ಆಕಾಶ ಆಗಸ, ಪುಸ್ತಕ ಹೊತ್ತಿಗೆ, ಮೃಗ ಮಿಗ, ಯುಗ ಜುಗ, ತ್ರಿಪದಿ ತಿವದಿ, ವಸತಿ ಬಸದಿ. ವಿದ್ಯಾ ಬಿಜ್ಜೆ, ಶೂಲ ಸೂಲ, ಜಟ ಜಡೆ, ಐಶ್ವರ್ಯ ಐಸಿರಿ, ಸ್ತಂಭ ಕಂಬ, ಮುಖ ಮೊಗ. ಕುದ್ದಾಲಿ ಗುದ್ದಲಿ, ಯಮಳ ಜವಳ, ಛತ್ರಿಕ ಸತ್ತಿಗೆ, ಕರ್ತರಿ ಕತ್ತರಿ, ಅಂಕುಶ ಅಂಕುಸ, ಮೃತ್ಯು ಮಿತ್ತು. ಪ್ರತಿ ಪಡಿ, ಘೋಷಣೆ ಗೋಸನ, ಪರ್ವ ಹಬ್ಬ, ದೃಷ್ಟಿ ದಿಟ್ಟ, ಶರಿಕ ಸಾರಿಗೆ.
ಈ ದಿನದ ವಿಷಯ ನಿಮಗೆಲ್ರಿಗೂ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೀನಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. video ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.